ವಿಧಾನಸಭೆಯಲ್ಲಿ ಮುಡಾ ಹಗರಣ ಕುರಿತು ಚರ್ಚೆಗೆ ಅವಕಾಶ ನೀಡಬೇಕೆ ಎಂದು ಪ್ರತಿಪಕ್ಷ ಬಿಜೆಪಿ ಜೆಡಿಎಸ್ ಬಿಗಿ ಪಟ್ಟು ಹಿಡಿದ ಕಾರಣ ಸದನವನ್ನು ಮುಂದೂಡಿಕೆ ಮಾಡಲಾಯಿತು. ಸದನ ಆರಂಭವಾಗುತ್ತಿದ್ದಂತೆ ಬಾವಿಗಿಳಿದು ಧರಣಿ ಮುಂದುವರಿಸಲಾಯಿತು. ಈ ವೇಳೆ ಬಿಜೆಪಿ ಸದಸ್ಯ ಸುನೀಲ್ ಕುಮಾರ್, ಸಭಾಧ್ಯಕ್ಷರು ಪ್ರತಿಪಕ್ಷದವರಿಗೆ ನಿಯಮಾವಳಿ ಕುರಿತು ತಿಳಿಸುವ ಬದಲು ಚರ್ಚೆಗೆ ಅವಕಾಶ ನೀಡಬೇಕು, ನಿವೇಶನ ತೆಗೆದುಕೊಳ್ಳುವಾಗ ನಿಯಮಗಳು ಬರುವುದಿಲ್ಲವೇ, ಸದನ ಇರುವಾಗ ಚರ್ಚೆಗೆ ಅವಕಾಶ ನೀಡಬೇಕು ಎಂದು ಒತ್ತಾಯಿಸಿದರು. ಪ್ರತಿಪಕ್ಷ ನಾಯಕ ಆರ್ ಅಶೋಕ್, ಮುಡಾ ಹಗರಣದಲ್ಲಿ ಕೋಟ್ಯಂತರ ರೂಪಾಯಿ ಹಗರಣವಾಗಿದೆ, ಮುಡಾ ಹಗರಣವನ್ನು ಹಗುರವಾಗಿ ಪರಿಗಣಿಸಬಾರದು ಎಂದು ಹೇಳಿದರು.
ಮುಚ್ಚಾಕ್ತಿದೆ ಅಂತ ಅರ್ಥ ಎನ್ನುವಂಥದ್ದು ಸರ್ಕಾರದ್ದು.
ಅಧ್ಯಕ್ಷ, ಮೊನ್ನೆ ನಿಮ್ ಮುಂದೆ ಒಂದ್ ನಿರ್ಣಯ ಮಾಡಿದ್ರಿ, ಏ ಫ್ಲಾಗ್ ಕಾರ್ಡ್ಸ್ ಎಲ್ಲಿ ಹಿಡಿಬಾರ್ದು ಅಂತೇಳಿ.
ಅದಕ್ಕೆ ಪೀಠವನ್ನು ಬಳಸ್ಕೊಳ್ತಾ ಇದ್ದಾರೆ. ನೀವು ದಯಮಾಡಿ ಇದನ್ನ ಮರುಪರಿಶೀಲನೆ ಮಾಡಿ ಚರ್ಚೆ ಕೊಡಿ. ಈ ಸದನದಲ್ಲಿ ಚರ್ಚೆ ಮಾಡದೇ ಇದ್ರೆ ಎಲ್ಲಿ ಚರ್ಚೆ ಮಾಡೋದು?
ಅಲ್ಲ, ಇದ ಸ್ಪೀಕರ್ ಇನ್ನ ಮಾತಾಡಿಲ್ಲ, ನೀವು ಸ್ಟಾರ್ಟ್ ಮಾಡ್ತೀರಿ.
ಅಧ್ಯಕ್ಷರೇ, ತಾವು ಕೋಪದಲ್ಲಿ ಇದ್ರಿ,
ಸದನ ಇರೋದೇ ಚರ್ಚೆ ಚರ್ಚೆ
ಹೇಳಿದ್ರಿ, ಅವ್ರು ಹೊರಗಡೆ ನಾವು
ಏನೋ ಗೊತ್ತಿಲ್ಲ, ಯಾರೋ ಫೋನ್ ಬಂದಿರ್ಬೇಕು, ಇಲ್ಲ ಒತ್ತಡ ಮಾಡಿರ್ಬೇಕು, ನೆನ್ನೆ ಏನೋ ನಿಮ್ಗೆ ಬಿ ಪಿ ಜಾಸ್ತಿ ಆಗಿರ್ಬೇಕೇನೋ, ನಿನ್ನೆ ನಮ್ಗೆ ಅವಕಾಶ ಕೊಡ್ಲಿಲ್ಲ.
ಹೊರಗಾಕ್ರಿ.
ಇವತ್ತು ಶಾಂತತೆ ಇದ್ದೀರಾ, ಕಳೆ ಕಳೆಯಾಗಿದ್ದೀರಾ, ನಗ್ನಗ್ತಾ ಇದ್ದೀರಾ, ಇವತ್ತಾದ್ರೂ ಕೊಡಿ. ನಿನ್ನೆ ಒತ್ತಡದಲ್ಲಿ ಕೋಪದಲ್ಲಿ ನೀವು ರಿಜೆಕ್ಟ್ ಮಾಡಿದ್ದೀರಾ.
ಮೊದ್ಲೇ ಪ್ಲೇ ಕಾರ್ಡ್ ತೆಗಿಸಿ ಸರ್, ಅಧ್ಯಕ್ಷ ಮುಂದೆ ಹಿಡಿಬಾರ್ದು.
ಇವತ್ತಾದ್ರೂ ಇದು ರಾಜ್ಯ ನೋಡ್ತಾ ಇದೆ, ಇಡೀ ರಾಜ್ಯದಲ್ಲಿ ನೋಡಿ. ನೀವು ನಿನ್ನೆ ಚರ್ಚೆಗೆ ಬಿಟ್ಟಿದ್ರೆ ಇಷ್ಟೊಂದು ಅವಕಾಶನೇ ಆಗ್ತಾ ಇಲ್ಲ.
ನೀವೇನ ನಿಮ್ಮ ನಿಮ್ ಮನೇಲಾಗಿರೋ ಪ್ರಾಬ್ಲಮ್ ವಿರೋಧ ಪಕ್ಷದ ಮೇಲೆ ಹಾಕಿರಾಗತ್ತಾ?
ಈಸಿಯಾಗಿ ಎಲ್ಲ ಹಾ ಪ್ರಾಬ್ಲಮ್. ಹಾ
ಗೊತ್ತಿದೆ ಐವತ್ತು
ನಾವೇನೇ ಹೇಳ್ಬೇಕು ಅದನ್ನ ಹೇಳ್ತೀವಿ.
ಜ
ಆದ್ರೆ ಮುಡಾ ಹಗರಣ ಬಹಳ ಹಗುರವಾಗಿ ತೆಗೆದುಕೊಳ್ಳಿಕ್ಕಾಗತ್ತಾ?
ಚರ್ಚೆ ಮಾಡ್ರಿ.
ಇದನ್ನ ಬಹಳ ಹಗುರವಾಗಿ ತೆಗೆದುಕೊಳ್ಳಿಕ್ಕಾಗತ್ತಾ?
ಅದ ಅದಕ್ಕಾಗಿ ನ್ಯಾಯಾಂಗ ತನಿಖೆ ನಡೀತಾ ಇದೆ.
ಒಬ್ಬ ದಲಿತನ
ಈ ವೇಳೆ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಸರ್ಕಾರದ ನಡೆಯನ್ನು ಸಮರ್ಥಿಸಿಕೊಳ್ಳುವ ಪ್ರಯತ್ನ ಮಾಡಿದರೂ ಗದ್ದಲ ಮುಂದುವರಿದ ಹಿನ್ನೆಲೆಯಲ್ಲಿ ಸದನವನ್ನು ಕೆಲಕಾಲ ಮುಂದೂಡಲಾಯಿತು.
ಗವರ್ನರ್ ಮನೆಗೆ ಹೋಗಿದ್ದಾರೆ, ಏನ್ಕ್ ಹೋಗಿದ್ದಾರೆ ಗವರ್ನರ್ ಮನೆಗೆ?
ಯಾವ್ ಯಾವ್ದನ್ನ ಮುಚ್ಚಾಕ್ಲಿಕ್ಕೆ ಹೊರಟಿದ್ದೀರಿ?
ಗವರ್ನರ್ ಆಫೀಸ್ಗೆ ಹೋಗಿದ್ದಾರೆ, ಏನ್ಕ್ ಹೋಗಿದ್ದಾರೆ?
ಸರ್ಕಾರ ಮುಚ್ಚಾಕ್ಬೋದು ನೀವು.
ಎಕ್ಸ್ಪ್ಲನೇಷನ್ ಕೇಳಿದಾರಾ?